ಗಂಗಾವಳಿ ನದಿಗೆ ನಿರ್ಮಿಸುತ್ತಿರುವ ಸೇತುವೆ ಕಾಮಗಾರಿಗೆಂದು ನದಿಯಲ್ಲಿ ರಾಶಿ ಹಾಕಿದ ಮಣ್ಣನ್ನು ಜನರ ಪ್ರತಿಭಟನೆ ನಂತರ ಮಳೆ ಶುರುವಾದ ಮೇಲೆ ತೆಗೆಯುತ್ತಿದ್ದು, ಇದರಿಂದಾಗಿ ತಾರಿಭಾಗದ ರಸ್ತೆಗಳೆಲ್ಲವೂ ಸಂಪೂರ್ಣ ರಾಡಿಯಾಗಿದ್ದು, ವಾಹನ ಸವಾರರು, ಪಾದಾಚಾರಿಗಳು ನಿತ್ಯ ರಾಡಿಯಲ್ಲಿ ಬಿದ್ದೇಳುತ್ತಿದ್ದಾರೆ. ಮಳೆಗಾಲದ ಆರಂಭದಲ್ಲಿ ಗೋಕರ್ಣದ ಗಂಗಾವಳಿ ಬಂಕಿಕೊಡ್ಲ ಭಾಗದಲ್ಲಿ ರಸ್ತೆಗಳು ನದಿಯಾಗಿ ಮಾರ್ಪಡುತ್ತಿದ್ದು ಸಂಚಾರಕ್ಕೆ ತೊಂದರೆಯಾಗುತ್ತಿದೆ. ಗಂಗಾವಳಿಯ ದೋಣಿಯ ಮೂಲಕ ಮಂಜುಗುಣಿಗೆ ಸಾಗುವ ಮಾರ್ಗದಲ್ಲಿ ಇದೀಗ ರಾಡಿ ಸ್ಥಿತಿ ನಿರ್ಮಾಣವಾಗಿದ್ದು, ಗಂಗೆಕೊಳ್ಳ ಭಾಗದಲ್ಲಿ ಹೊಸದಾಗಿ ನಿರ್ಮಿಸುತ್ತಿರುವ ರಸ್ತೆ ಕೆಲಸದಿಂದ ಎಲ್ಲೆಡೆ ಅಗೆದು ತೆಗೆದಿದ್ದು, ನಿತ್ಯ ಸಂಚರಿಸುವ ಶಾಲಾ ವಿದ್ಯಾರ್ಥಿಗಳು, ಹೊರಗಡೆ ನಿತ್ಯ ಕೆಲಸ ಕಾರ್ಯಕ್ಕೆ ತೆರಳುವ ಜನರು ಪರದಾಡುತ್ತಿದ್ದಾರೆ. ಬಂಕಿಕೊಡ್ಲದ ಪೇಟೆಯಿಂದ ಮುರ್ಕುಂಡಿ ದೇವಾಲಯಕ್ಕೆ ತೆರಳುವ ಮುಖ್ಯ ಮಾರ್ಗದಲ್ಲಿ ಮಳೆ ನೀರು ತುಂಬುತ್ತಿದ್ದು, ಅಧಿಕ ಮಳೆ ಬಂದಾಗ ರಸ್ತೆ ಯಾವುದು, ಚರಂಡಿ ಯಾವುದು ತಿಳಿಯದೆ ಜನರು ಪರದಾಡುವ ಸ್ಥಿತಿ ಇದೆ. ಮಳೆ ನಿಂತ್ರೆ ಹೊಂಡಬಿದ್ದ ರಸ್ತೆಯಲ್ಲಿ ಎದ್ದು ಬಿದ್ದು ತೆರಳಬೇಕಿದೆ. ಹಲವು ತಿಂಗಳಿಂದ ರಸ್ತೆಗಳು ಹದಗೆಟ್ಟಿದ್ರೂ ಸಂಬಂಧಿಸಿದವರು ಗಮನಹರಿಸದೆ ನಿರ್ಲಕ್ಷಿಸಿದ್ದಾರೆ ಎಂದು ಸಾರ್ವಜನಿಕರು ದೂರುತ್ತಿದ್ದಾರೆ. ಒಟ್ಟಾರೆ ಹಿಂದಿನ ವರ್ಷ ನೆರೆ ಹಾವಳಿಯಿಂದಾದ ಹಾನಿ, ಬದುಕು ತತ್ತರಗೊಂಡು ಕಂಗಾಲಾಗಿದ್ದ ಈ ಭಾಗದ ಜನತೆ ಮತ್ತೆ ಆತಂಕದಲ್ಲೇ ಜೀವನ ನಡೆಸುವ ಅನಿವಾರ್ಯತೆ ಎದುರಾಗಿದೆ. ಕರಾವಳಿ ಮುಂಜಾವು ಡಿಜಿಟಲ್ಗಾಗಿ ವಿನಾಯಕ್ ಶಾಸ್ತ್ರಿ, ಗೋಕರ್ಣ. ಭಟ್ಕಳ ತೆಂಗಿನಗುಂಡಿ ಬಂದರು ಕುಸಿತ ಪ್ರದೇಶಕ್ಕೆ ಮೀನುಗಾರಿಕಾ ಇಲಾಖೆಯ ಮಲ್ಪೆ ವಿಭಾಗದ ಅಪರ ನಿರ್ದೇಶಕ ಪಿ ನಾಗರಾಜು ಹಾಗೂ ಬಂದರು ಇಲಾಖೆಯ ಹೊನ್ನಾವರ ಉಪವಿಭಾಗದ ಅಭಿಯಂತರ ರಾಮದಾಸ್ ಆಚಾರಿ ಭೇಟಿ ನೀಡಿ ಸ್ಥಳೀಯ ಮೀನುಗಾರ ಮುಖಂಡರ ಅಹವಾಲನ್ನ ಆಲಿಸಿದರು.
ಬೋಟಿನ ಬಳಿ ಡಂಪ್ ಮಾಡೋದು ಕೂಡ ಇಲ್ಲಿ ನಾವು ಲಾರಿಯಿಂದ ಕೂಡ ಡಂಪ್ ಮಾಡಿ ಬೋಟ್ ಹಾಕೋದಾದ್ರೂ ಕೂಡ ಇಷ್ಟು ಈ ಎಜ್ಜಿಗೆ ಬರ್ಬೇಕು ಸರ್.
ಡಿಸ್ಟೆನ್ಸ್ ಬಹಳ ದೂರ ಇದ್ರು ಆಗುದಿಲ್ಲ.
ಇನ್ನೂ ತನಕ ಏನು ನಿಲ್ಲಿಸಲೇ ಇಲ್ಲ, ಈಗಲೇ ಹೀಗಾಗಿದೆ ಸರ್. ನಾವು ಮುಂದೆ ಅದು ಹೇಗೆ ಅಂತ ಹೇಳಿದ್ರೆ ಲಾರಿನೇ ಕೆಳಗೆ ಹೋದ್ರೆ ನಿನ್ನೆ ಒಂದು ಬೈಕ್ ನಿಲ್ಸಿದ್ದು, ಬೈಕ್ ಸೀದಾ ಕನ್ನಡ ಕೆಳಗೆ ಹೋಯ್ತು. ಗಾಡಿ ಇಲ್ಲಿ ಹುಡುಗರೆಲ್ಲ ಸೇರಿಸಿ ರೋಪ್ ಹಾಕಿ ಎಲ್ಲ ರೋಪ್ ತಗೊಂಡು ಅಂಬರಿದ್ದ ಒಂದು ಅಂತೂ ಬೈಕ್ ಮೇಲೆ ತಗೊಂಡು ಎಲ್ಲ ಇದ್ದವ್ರು ಇಲ್ಲೆಲ್ಲ ಇದ್ದವ್ರು. ಅವನು ಪಾಪ ಗಾಡಿ ಇಟ್ಟು ಬೋಟ್ಗೆ ಹೋದಷ್ಟೇ ಸರಿ, ಅವನೆಲ್ಲ ಇದ್ದುದಾದ್ರೆ ಸಂಗಡೇ ಹೋಗ್ತಾರೆ ಸೀದಾ.
ತೆಂಗಿನಗುಂಡಿ ಮೀನುಗಾರಿಕೆ ಬಂದರು ಜಟ್ಟಿಗೆ ಹೊಂದಿಕೊಂಡ ಕಾಂಕ್ರೀಟ್ ಪ್ರದೇಶದ ಕುಸಿತ ಆತಂಕಕಾರಿಯಾಗಿದ್ದು, ಸಂಭಾವ್ಯ ಅನಾಹುತವೊಂದು ತಪ್ಪಿಹೋದಂತಾಗಿದೆ. ಕಳೆದ ಐದಾರು ವರ್ಷಗಳ ಹಿಂದೆಯಷ್ಟೇ ಬಂದರು ಅಭಿವೃದ್ಧಿ ಕಾಮಗಾರಿ ನಡೆಸಲಾಗಿದ್ದು, ಹತ್ತು ಮೀಟರ್ ಅಗಲದ ಬದಲಿಗೆ ಕೇವಲ ಐದು ಮೀಟರ್ ಅಗಲಕ್ಕೆ ಸೀಮಿತಗೊಳಿಸಿ ಜಟ್ಟಿ ನಿರ್ಮಾಣ ಕಾರ್ಯವನ್ನ ನಡೆಸಲಾಗಿದೆ. ಅಲ್ಲದೆ ಜಟ್ಟಿಗೆ ಹೊಂದಿಕೊಂಡು ಕಾಂಕ್ರೀಟೀಕರಣ ಮಾಡುವಾಗ ಮರಳು ಜಾರದಂತೆ ಇನ್ನೂ ಮೂರ್ನಾಲ್ಕು ಅಡಿ ಆಳದಿಂದ ಕಾಮಗಾರಿಯನ್ನ ಕೈಗೊಳ್ಳಬೇಕಾಗಿತ್ತು. ನದಿಗೆ ಜಟ್ಟಿ ಹೊರ ಪ್ರದೇಶದ ಅಭಿವೃದ್ಧಿ ನಡೆಸುವುದಕ್ಕೂ ಅಲೆಗಳ ಹೊಯ್ದಾಟ ಹೆಚ್ಚು ಇರುವ ಸಮುದ್ರಕ್ಕೆ ಹೊಂದಿಕೊಂಡು ಕಾಂಕ್ರೀಟೀಕರಣ ನಡೆಸುವುದಕ್ಕೂ ಸಾಕಷ್ಟು ವ್ಯತ್ಯಾಸ ಇದೆ. ಬಂದರು ಕಾಮಗಾರಿ ವಿನ್ಯಾಸ ರೂಪಿಸುವಾಗ ಇಲ್ಲಿನ ಮೀನುಗಾರರೊಂದಿಗೆ ಚರ್ಚೆ ನಡೆಸದೆ ಮುಂದುವರೆದಿರುವುದೇ ಈ ಅನಾಹುತಕ್ಕೆ ಕಾರಣ. ಅಲ್ಲದೆ ಕಳೆದ ಎರಡು ವರ್ಷಗಳಿಂದ ಭಾರೀ ಗಾತ್ರದ ಕಲ್ಲು ತುಂಬಿದ ಲಾರಿಗಳು ಇದೇ ಕಾಂಕ್ರೀಟ್ ಮೇಲೆ ಓಡಾಡುತ್ತಿವೆ.
ಎಷ್ಟೇ ಮನವಿ ಮಾಡಿಕೊಂಡ್ರೂ ಯಾರೂ ಕ್ಯಾರೆ ಅನ್ನುತ್ತಿಲ್ಲ. ಅಧಿಕಾರಿಗಳು ತುರ್ತಾಗಿ ಕುಸಿತ ಕಂಡ ಪ್ರದೇಶದ ಅಭಿವೃದ್ಧಿಗೆ ಕ್ರಮ ಕೈಗೊಳ್ಳಬೇಕು. ಇಲ್ಲದಿದ್ರೆ ಇನ್ನಷ್ಟು ಭಾಗ ಕುಸಿತಕ್ಕೆ ಒಳಗಾಗುವ ಅಪಾಯ ಇದೆ ಎಂದು ಅಲ್ಲಿನ ಪರಿಸ್ಥಿತಿಯ ಬಗ್ಗೆ ಮೀನುಗಾರ ಮುಖಂಡರು ಮಾಹಿತಿ ನೀಡಿದರು. ತೆಂಗಿನಗುಂಡಿ ಬಂದರು ಧಕ್ಕೆಯಲ್ಲಿ ಬೋಟ್ಗಳನ್ನು ನಿಲ್ಲಿಸಲು ಸಮರ್ಪಕ ವ್ಯವಸ್ಥೆ ಇನ್ನೂ ಆಗಿಲ್ಲ. ಈಗ ಧಕ್ಕೆಯ ಕೆಲಭಾಗ ಕುಸಿತ ಕಂಡಿದ್ದು ಕೂಡಲೇ ದುರಸ್ತಿ ಕಾರ್ಯ ನಡೆಸಬೇಕು. ಇಲ್ಲದಿದ್ರೆ ಇನ್ನಷ್ಟು ಅನಾಹುತ ಕಟ್ಟಿಟ್ಟ ಬುತ್ತಿ ಎಂದು ತೆಂಗಿನಗುಂಡಿ ಮೀನುಗಾರರ ಒಕ್ಕೂಟದ ಅಧ್ಯಕ್ಷ ಅನಂತ್ ಮೊಗೇರ್ ತಿಳಿಸಿದ್ದಾರೆ.
ಇಲ್ಲಿ ನಮ್ಮ ತೆಂಗಿನಗುಂಡಿ ಧಕ್ಕೆ ಒಂದು ಎರಡು ಮೂರು ವರ್ಷ ಆಯಿತು ರೆಡಿಯಾಗಿ. ಆದರೂ ಇನ್ನು ಬೋಟ್ ಹಿಡೋಕೆ ನಮಗೆ ಇನ್ನೂ ಸರಿಯಾದ ವ್ಯವಸ್ಥೆ ಆಗಲಿಲ್ಲ. ಅಂತೂ ನಮಗೆ ಬರುವ ವರ್ಷಕ್ಕೆ ಆಗಸ್ಟ್ ಸೆಪ್ಟೆಂಬರ್ದಲ್ಲಿ ಆ ಬೋಟೆಲ್ಲ ಹಿಡುವಂತ ವ್ಯವಸ್ಥೆ ಆಗಬಹುದು. ಮತ್ತೆ ಈಗಾಗಲೇ ನಮ್ಮ ಧಕ್ಕೆ ಸ್ವಲ್ಪ ಕುಸಿತ ಆಗಿದೆ. ಈಗ ಆದಷ್ಟು ಬೇಗ ಒಂದು ಕಲ್ಲು ಹಾಕುವ ವ್ಯವಸ್ಥೆ ನೀವು ಮಾಡಬೇಕು. ಅಕಸ್ಮಾತ್ ನೀವು ಅದು ಕಲ್ಲು ಹಾಕುವುದು ವಿಳಂಬ ಮಾಡಿ.
ಹಿಂದೆ ಹತ್ತು ಮೀಟರ್, ಏಳು ಪಾಯಿಂಟ್ ಐದು ಮೀಟರ್ ಅಗಲಕ್ಕೆ ಜಟ್ಟಿಯನ್ನ ವಿನ್ಯಾಸಗೊಳಿಸಲಾಗುತ್ತಿತ್ತು. ಆದರೆ ಈಗ ಇಲಾಖೆಯ ಹೊಸ ರೂಪುರೇಷೆಯಂತೆ ಐದು ಮೀಟರ್ಗೆ ಬದಲಾವಣೆ ಮಾಡಲಾಗಿದೆ. ಈ ಹಂತದಲ್ಲಿ ಮತ್ತೆ ವಿನ್ಯಾಸ ಬದಲಾವಣೆ ಸಾಧ್ಯವಿಲ್ಲ. ಡ್ರೆಜ್ಜಿಂಗ್ ನಂತರ ಹರಿಯುವ ನೀರಿನ ವೇಗ ಹೆಚ್ಚಾಗಿದೆ. ಜಟ್ಟಿಯ ಒಂದು ಮೂಲೆಯಿಂದ ನೀರು ಒಳ ಪ್ರವೇಶಿಸಿ ಮರಳು ಜಾರಿರುವುದೇ ಕುಸಿತಕ್ಕೆ ಕಾರಣ. ಗುರುವಾರದಿಂದಲೇ ಕಾಮಗಾರಿ ದುರಸ್ತಿ ನಡೆಸಲು ಕ್ರಮ ಕೈಗೊಳ್ಳುತ್ತೇವೆ. ಮುಂದೆ ಇಂತಹ ಘಟನೆ ನಡೆಯಲಾರದು ಎನ್ನುವ ವಿಶ್ವಾಸ ಇದೆ ಎಂದು ಮೀನುಗಾರಿಕಾ ಇಲಾಖೆ ಅಪರ ನಿರ್ದೇಶಕ ಪಿ ನಾಗರಾಜು ತಿಳಿಸಿದ್ದಾರೆ.
ವಿಷಯ ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ ನಿನ್ನೆ ಹೇಳಿದಾಗ ನಾನು ಮಂಗಳೂರಲ್ಲಿದ್ದೆ. ಕೂಡಲೇ ನಾನು ಅದರದ್ದು ಫೋಟೋ ತಗೊಂಡು ನನಗೆ ವಾಟ್ಸಪ್ ಮಾಡಿ ಮತ್ತು ಅಂತೇಳಿ ನಮ್ಮ ಡೈರೆಕ್ಟರ್ಗೆಲ್ಲ ಇದ್ರ ಬಗ್ಗೆ ಆಗ ಕೂಡಲೇ ವರದಿ ಎಲ್ಲ ಕೊಟ್ಟೆ. ಅವರು ತಕ್ಷಣ ಹೋಗಿ ನಾಳೆ ಹೋಗಿ ಸ್ಪಾಟ್ ನೋಡ್ಕೊಂಡು ಬನ್ನಿ, ಮತ್ತು ಅಲ್ಲಿ ಏನು ತುರ್ತಿಗೆ ಏನು ಮಾಡಬೇಕು ಅರ್ಜೆಂಟ್ ಅದು ಮಾಡಿಸಿ ಅಂತ ಹೇಳಿದ್ದಾರೆ. ಈಗ ನಾವು ಆದ್ಯತೆ ಮೇಲೆ ಅದೊಂದು ಈ ಫಿಲ್ ಮಾಡಬೇಕು, ಈಗ ಅಲ್ಲಿ ಸ್ಟೋನ್ ಹಾಕಿ ಫಿಲ್ ಮಾಡಿ ನಂತರ ಅದು ಒಂದು ಇವ್ರಿಗೆ ಡೀಟೇಲ್ ಒಂದು ಎಸ್ಟಿಮೇಟ್ ಕೊಡಲಿಕ್ಕೆ ಹೇಳಿದ್ದೀನಿ. ತಕ್ಷಣ ಕಾರ್ಯಪ್ರವೃತ್ತರಾಗಿ ಇದೊಂದು ಫಿಲ್ ಮಾಡಲಿಕ್ಕೆ ವ್ಯವಸ್ಥೆ ಮಾಡಿದ್ದೀನಿ.
ತೆಂಗಿನಗುಂಡಿ ಮೀನುಗಾರರ ಒಕ್ಕೂಟದ ಅಧ್ಯಕ್ಷ ಅನಂತ್ ಮೊಗೇರ್, ಉಪಾಧ್ಯಕ್ಷ ದಾಮೋದರ್ ಮೊಗೇರ್, ಪುಂಡಲೀಕ್ ಹೆಬಳೆ, ನಾರಾಯಣ್ ಮೊಗೇರ್, ಕೇಶವ್ ಮೊಗೇರ್, ಲಕ್ಷ್ಮಣ್ ಮೊಗೇರ್, ಪದ್ಮಯ್ಯ ಮೊಗೇರ್ ಮೊದಲಾದವರು ಉಪಸ್ಥಿತರಿದ್ದರು. ಜಿಲ್ಲೆಯಲ್ಲಿ ವಾಹನ ಮಾರಾಟ ಮಾಡುವಾಗ ಮರು ನೋಂದಣಿ, ಮಾಲೀಕತ್ವ ಬದಲಾವಣೆ ಆಗದೇ ಇರುವ ಕಾರಣ ಅಪಘಾತದಲ್ಲಿ ನೊಂದವರಿಗೆ ಶೀಘ್ರ ಪರಿಹಾರ ಒದಗಿಸಿಕೊಡುವಲ್ಲಿ ಅನಾನುಕೂಲತೆ ಉಂಟಾಗುತ್ತಿದೆ. ಇದಕ್ಕಾಗಿ ಜೂನ್ ಮೂವತ್ತರವರೆಗೆ ಜಿಲ್ಲೆಯ ಆರ್ಟಿಒ ಕಚೇರಿಗಳಲ್ಲಿ ವಿಶೇಷ ಏಕಗವಾಕ್ಷಿ ಸೇವೆ ಯೋಜನೆಯಡಿ ವಿಶೇಷ ಅಭಿಯಾನ ಹಮ್ಮಿಕೊಳ್ಳಲಾಗಿದೆ ಎಂದು ಎಸ್ಪಿ ಡಾಕ್ಟರ್ ಸುಮನ್ ಪೆನ್ನೇಕರ್ ತಿಳಿಸಿದರು. ಬುಧವಾರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡುತ್ತಿದ್ದರು. ಹಿಟ್ ಅಂಡ್ ರನ್ ಪ್ರಕರಣ ಸೇರಿದಂತೆ ಇನ್ನುಳಿದ ಅಪಘಾತ ಸಂದರ್ಭದಲ್ಲಿ ಅವರ ಸಂಬಂಧಿಕರಿಗೆ ಮಾಹಿತಿ ತಿಳಿಸಲು ಮತ್ತು ಗಾಯಾಳುವಿನ ಚಿಕಿತ್ಸೆಗೆ ಅಥವಾ ಮೃತರ ಕುಟುಂಬದ ಸದಸ್ಯರಿಗೆ ಪರಿಹಾರ ಒದಗಿಸುವಲ್ಲಿಯೂ ತೀವ್ರ ತೊಂದರೆಗಳು ಉಂಟಾಗುತ್ತಿವೆ. ಅಲ್ಲದೆ ವಾಹನ ಮಾರಾಟದ ನಂತರವೂ ಸಹ ಮೂಲ ಮಾಲಕರ ವಿರುದ್ಧವೇ ದಾವೆಗಳು ದಾಖಲಾಗುತ್ತಿದ್ದು, ಮೂಲ ಮಾಲೀಕರು ತೊಂದರೆಗೆ ಸಿಲುಕುತ್ತಿದ್ದಾರೆ. ಸಂಚಾರ ನಿಯಮ ಉಲ್ಲಂಘನೆ ಹಾಗೂ ಇನ್ನಿತರ ಪ್ರಕರಣಗಳಿಗೆ ಸಂಬಂಧಿಸಿ ಹಲವು ಮಾಲಕರ ಮಾಹಿತಿಯು ಪತ್ತೆಯಾಗದಿರುವಂತಹ ಪ್ರಕರಣಗಳಿಂದಾಗಿ ಅಪಘಾತದಲ್ಲಿ ನೊಂದವರಿಗೆ ಶೀಘ್ರ ಪರಿಹಾರ ಒದಗಿಸಿಕೊಡುವಲ್ಲಿ ತೀರಾ ಅನಾನುಕೂಲತೆ ಉಂಟಾಗುತ್ತಿದ್ದು, ತನಿಖೆಯಲ್ಲಿ ಸಹ ವಿಳಂಬ ಕೂಡ ಉಂಟಾಗುತ್ತಿದೆ. ಹೀಗಾಗಿ ಪೊಲೀಸ್ ಹಾಗೂ ಆರ್ಟಿಒ ಅಧಿಕಾರಿಗಳು ಜಂಟಿ ಸಭೆ ನಡೆಸಿ ಸಾರ್ವಜನಿಕರ ಅನುಕೂಲಕ್ಕಾಗಿ ಜೂನ್ ತಿಂಗಳ ಅಂತ್ಯದವರೆಗೆ ವಾಹನಗಳ ಮರು ನೋಂದಣಿ ಮತ್ತು ನೋಂದಣಿ ವಿಳಾಸ ಬದಲಿಸಲು ಜಿಲ್ಲೆಯ ಕಾರವಾರ, ಹೊನ್ನಾವರ, ದಾಂಡೇಲಿ ಹಾಗೂ ಶಿರಸಿ ಆರ್ಟಿಒ ಕಚೇರಿಗಳಲ್ಲಿ ವಿಶೇಷ ಏಕಗವಾಕ್ಷಿ ಸೇವೆ ಯೋಜನೆಯಡಿ ಅತಿ ಶೀಘ್ರ ಸೇವೆ ನೀಡುವ ಮೂಲಕ ಜಿಲ್ಲೆಯ ಎಲ್ಲಾ ವಾಹನ ಮಾಲಕರಿಗೆ ಅನುಕೂಲ ಮಾಡಿಕೊಡಲಾಗುತ್ತಿದೆ. ಈ ಬಳಿಕವೂ ಸಹ ಪೊಲೀಸ್ ಹಾಗೂ ಆರ್ಟಿಒ ಇಲಾಖೆ ವಾಹನ ತಪಾಸಣೆ ನಡೆಸಿದ ಸಂದರ್ಭದಲ್ಲಿ ತಪ್ಪಿತಸ್ಥರು ಕಂಡುಬಂದಲ್ಲಿ ಮೋಟಾರು ವಾಹನ ಕಾಯ್ದೆ ಪ್ರಕಾರ ಕ್ರಮ ಜರುಗಿಸಲಾಗುವುದು ಎಂದರು.
ಪೊಲೀಸ್ ಇಲಾಖಾ ಅಧಿಕಾರಿಗಳು ಮತ್ತು ಆರ್ ಟಿ ಒ ಅಫಿಷಿಯಲ್ಸ್ ಜೊತೆಗೆ ಚರ್ಚೆ ನಡೆಯುವ ಸಂದರ್ಭದಲ್ಲಿ ಮತ್ತು ನಮ್ಮ ಕೆಲವು ರೋಡ್ ಆಕ್ಸಿಡೆಂಟ್ಸ್ ಅಂಕಿಅಂಶಗಳನ್ನ ಪರಿಶೀಲನೆ ಮಾಡೋ ಸಂದರ್ಭದಲ್ಲಿ ಕೆಲವು ಮಹತ್ವದ ವಿಷಯಗಳು ನಮ್ಮ ಗಮನಕ್ಕೆ ಬಂದಿರುವಂಥದ್ದಿದೆ. ಅದರಲ್ಲಿ ಮುಖ್ಯವಾಗಿ ಹೆಚ್ಚಿನ ಸಂದರ್ಭದಲ್ಲಿ ವಾಹನ ಅಪಘಾತಗಳು ಆದಾಗ ನಮಗೆ ವಾಹನ ನೋಂದಣಿದಾರರ ಮಾಹಿತಿ ಸರಿಯಾಗಿ ಲಭ್ಯ ಆಗ್ತಾ ಇರೋದಿಲ್ಲ. ಅದರಿಂದ ಸುಮಾರು ಪ್ರಕರಣಗಳಲ್ಲಿ ಯಾರು ಅದರ ಮಾಲೀಕರು ಯಾರು ಅಥವಾ ಯಾರು ಗಾಯಪಟ್ಟಿದ್ದಾರೆ, ನೋವಾಗಿದೆ, ಅವರ ವಿಳಾಸ ಗುರುತು ಹಚ್ಚೋದ್ರಲ್ಲಿ ನಮಗೆ ಸಮಸ್ಯೆಗಳಾಗ್ತಾ ಇರುವಂಥದ್ದು. ಅದೇ ರೀತಿ ಸಂಬಂಧಪಟ್ಟವರು ಆಕ್ಸಿಡೆಂಟಲ್ಲಿ ಇನ್ವಾಲ್ವ್ ಆಗಿರುವಂಥವ್ರು ಮುಂದೆ ಕ್ಲೇಮ್ಸ್ ಅವ್ರಿಗೆ ಏನಿರ್ತದೆ ಆಗುವಂಥದ್ದು ಆಗ್ತಾ ಇರೋದಿಲ್ಲ. ಅವರ ಹೆಸರಿನಲ್ಲಿ ವಾಹನ ನೋಂದಣಿ ಆಗಿರೋದಿಲ್ಲ. ಈ ಸೆಕೆಂಡ್ ಹ್ಯಾಂಡ್ ಅಂತ ನಾವು ನೋಂದಣಿ ಮಾಲೀಕತ್ವ ಬದಲಾವಣೆ ಆಗಿರ್ತದೆ. ಒಬ್ಬರು ಪರ್ಚೇ ಒಬ್ಬರಿಂದ ಪರ್ಚೇಸ್ ಮಾಡಿಕೊಂಡಿರುವಂಥದ್ದಿದೆ, ಒರಿಜಿನಲ್ ಓನರ್ ಹೆಸರಲ್ಲೇ ಇನ್ನೂ ಕೂಡ ವಾಹನ ನೋಂದಣಿ ಇರ್ತದೆ. ಸೊ ಹೆಚ್ಚು ಅಂಥ ಸಂದರ್ಭಗಳಲ್ಲಿ ನಮಗೆ ಸಿಗೋದಿಲ್ಲ. ಸೊ ಈ ರೀತಿ ಮತ್ತು ಇನ್ನೊಂದಷ್ಟು ಹಿಟ್ ಆ್ಯಂಡ್ ರನ್ ಕೇಸಸ್ ಆಗುವಂಥದ್ದು. ಹಿಟ್ ಆ್ಯಂಡ್ ರನ್ ಕೇಸಸ್ ಆದಾಗ ಕೂಡ ನಮಗೆ ಯಾವ ವಾಹನ ನೋಂದಣಿಯನ್ನು ನಾವು ಪರಿಶೀಲನೆ ಮಾಡ್ತಾ ಹೋದಾಗ ರಿಯಲ್ ಯಾರ ಹೆಸರಲ್ಲಿ ಇರಬೇಕಿತ್ತು ಅವ್ರ ಹೆಸರಲ್ಲಿ ಇರೋದಿಲ್ಲ. ಇಂಥ ಸಂದರ್ಭಗಳಲ್ಲಿ ಈವನ್ ಒರಿಜಿನಲ್ ಓನರ್ಗೆ ಕೂಡ ನಾವು ಆಕ್ಸಿಡೆಂಟ್ ಪ್ರಕರಣಗಳಲ್ಲಿ ಅವ್ರ ಹೆಸರನ್ನ ಸೇರಿಸಬೇಕಾಗ್ತದೆ. ಅವ್ರದ್ದು ಯಾವುದು ತಪ್ಪು ಇಲ್ಲದೆ ಕೂಡ ಸೇರಿಸಬೇಕಾಗುವಂಥ ಸಂದರ್ಭ ಇರ್ತದೆ.
ಆರ್ಟಿಒ ರಾಮಕೃಷ್ಣ ರಾಯ್ ಮಾತನಾಡಿ, ವಾಹನಗಳ ಮಾಲೀಕರು ವಾಸಿಸುವ ಸ್ಥಳದ ವಿಳಾಸ ಬದಲಾವಣೆಯಾಗಿದ್ರೆ ಭಾರತೀಯ ಮೋಟಾರು ವಾಹನ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತೆಂಟು ಕಲಂ ನಲವತ್ತೊಂಬತ್ತರನ್ವಯ ಕೂಡಲೇ ತಮ್ಮ ವಿಳಾಸ ಬದಲಾವಣೆ ಮಾಡಿಕೊಳ್ಳಬೇಕು. ಇದಕ್ಕಾಗಿ ಫಾರ್ಮ್ ನಂಬರ್ ಮೂವತ್ಮೂರು, ವಾಹನ ನೋಂದಣಿ ಪ್ರಮಾಣಪತ್ರ, ವಿಮೆ ಪ್ರಮಾಣಪತ್ರ, ಹೊಗೆ ತಪಾಸಣೆ ಪ್ರಮಾಣಪತ್ರ, ಆಧಾರ್ ಕಾರ್ಡ್, ಪ್ರಸ್ತುತ ವಿಳಾಸ ದೃಢೀಕರಣ ಪತ್ರ ಸಲ್ಲಿಸಬೇಕು ಮತ್ತು ವಾಹನಗಳನ್ನು ಬೇರೆಯವರಿಗೆ ಮಾರಾಟ ಮಾಡಿದ್ದಲ್ಲಿ ಅಥವಾ ಬೇರೆಯವರ ವಾಹನಗಳನ್ನು ಖರೀದಿಸಿದ್ದಲ್ಲಿ ಭಾರತೀಯ ಮೋಟಾರು ವಾಹನ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತೆಂಟು ಕಲಂ ಐವತ್ತರನ್ವಯ ಕೂಡಲೇ ಮಾಲೀಕತ್ವ ಬದಲಾವಣೆ ಮಾಡಿಕೊಳ್ಳಬೇಕಾಗಿದ್ದು, ಫಾರ್ಮ್ ನಂಬರ್ ಇಪ್ಪತ್ತೊಂಬತ್ತು ಮತ್ತು ಮೂವತ್ತು, ವಾಹನ ನೋಂದಣಿ ಪ್ರಮಾಣಪತ್ರ, ವಿಮೆ ಪ್ರಮಾಣಪತ್ರ, ಹೊಗೆ ತಪಾಸಣೆ ಪ್ರಮಾಣಪತ್ರ, ಆಧಾರ್ ಕಾರ್ಡ್, ಪ್ರಸ್ತುತ ವಿಳಾಸ ದೃಢೀಕರಣ ಪತ್ರ ಸಲ್ಲಿಸಬೇಕಾಗುತ್ತದೆ ಎಂದು ತಿಳಿಸಿದರು.
ಸಂಪೂರ್ಣ ಮಾಹಿತಿ ಇಲ್ಲವಾದಲ್ಲಿ ಅದನ್ನು ಪತ್ತೆ ಹಚ್ಚಲು ಕಷ್ಟವಾಗುತ್ತದೆ. ಮತ್ತು ವಾಹನದ ತಗೊಂಡವರು ಆರ್ ಟಿ ಆಫೀಸಿಗೆ ಅರ್ಜಿ ಸಲ್ಲಿಸಿದಲ್ಲಿ ವಿಳಂಬ ಆಗುತ್ತದೆ ಎಂಬ ಕಾರಣದಿಂದಲೂ ಅವರು ಹಿಂದೇಟು ಹಾಕಿರ್ಬೋದು, ಟ್ರಾನ್ಸ್ಫರ್ ಮಾಡಲಿಕ್ಕೆ, ವರ್ಗಾವಣೆ ಮಾಡಲಿಕ್ಕೆ ಅಥವಾ ವಿಳಾಸ ಬದಲಾವಣೆ ಮಾಡಲಿಕ್ಕೆ. ಈಗ ಮಾನ್ಯ ವರಿಷ್ಠಾಧಿಕಾರಿಗಳು ತಿಳಿಸಿದಂತೆ ನಾವೊಂದು ಅಭಿಯಾನವನ್ನು ಸ್ಟಾರ್ಟ್ ಮಾಡ್ತೀವಿ. ಕಚೇರಿಗೆ ಅರ್ಜಿ ಸಲ್ಲಿಸಬೇಕು. ಯಾವುದು ವಾಹನ ವರ್ಗಾವಣೆಗೆ ಆದರೆ ಆರ್ ಸಿ ಬುಕ್ ಒರಿಜಿನಲ್ ಇರಬೇಕು ಮತ್ತು ಉಳಿದಂತೆ ಜೆರಾಕ್ಸ್ ಪ್ರತಿಗಳನ್ನು ನಾವು ತಗೋತೀವಿ.
ಪತ್ರಿಕಾಗೋಷ್ಠಿಯಲ್ಲಿ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಎಸ್ ಬದರಿನಾಥ್, ಸಂಚಾರ ಠಾಣೆಯ ಪಿಎಸ್ಐ ನಾಗಪ್ಪ, ಪಿಆರ್ಒ ರಾಘವೇಂದ್ರ ಇದ್ದರು.
Karavali training institute multi skills ಎಜುಕೇಷನ್ನಲ್ಲಿ ಅಧ್ಯಯನ ಮಾಡಿ ಮತ್ತು ಪ್ರಪಂಚದಾದ್ಯಂತ ಕೆಲಸ ಮಾಡುವ ಅವಕಾಶವನ್ನ ಪಡೆಯಿರಿ. ಉಜ್ವಲವಾದ ವೃತ್ತಿ ಜೀವನವನ್ನ ಹೊಂದಲು ನಿಮ್ಮ ಭವಿಷ್ಯವನ್ನ ಶಾಶ್ವತವಾಗಿ ಪರಿವರ್ತಿಸುವ ಅತ್ಯುತ್ತಮ ಸಂಸ್ಥೆ ನಾವಾಗಿದ್ದೇವೆ. ನಾವು ಹಾಸ್ಪಿಟಾಲಿಟಿ ಮತ್ತು ಫ್ಯಾಷನ್ ಡಿಸೈನಿಂಗ್ ಕ್ಷೇತ್ರದಲ್ಲಿ ಉದ್ಯೋಗ ಆಧಾರಿತ ಡಿಪ್ಲೊಮಾ ಮತ್ತು ಸರ್ಟಿಫಿಕೇಟ್ ಕೋರ್ಸ್ಗಳನ್ನು ನೀಡ್ತೇವೆ. ವಿಮಾನ ನಿಲ್ದಾಣಗಳು, ಕ್ರೂಸ್ ಲೈನ್ಗಳು, ಪ್ರಯಾಣ, ಪ್ರವಾಸೋದ್ಯಮ, ಟಾಪ್ ಸ್ಟಾರ್ ಹೋಟೆಲ್ಗಳು, ಫ್ಯಾಷನ್ ಮತ್ತು ಗಾರ್ಮೆಂಟ್ಸ್ ಉದ್ಯಮದಲ್ಲಿ ಶೇಕಡಾ ನೂರರಷ್ಟು ಉದ್ಯೋಗದ ಭರವಸೆ ನೀಡ್ತೇವೆ. ಉತ್ತಮ ಗುಣಮಟ್ಟದ ಶಿಕ್ಷಣವನ್ನ ಖಚಿತಪಡಿಸಿಕೊಳ್ಳಲು ನಾವು ಎಸಿ, ಎಲ್ಸಿಡಿ ಸ್ಕ್ರೀನ್, ವೈಫೈ ಮತ್ತು ಆಡಿಯೋ ವಿಜುವಲ್ಗಾಗಿ ಬ್ಲೂಟೂತ್ ಸಂಪರ್ಕದೊಂದಿಗೆ ಸ್ಮಾರ್ಟ್ ತರಗತಿಗಳನ್ನು ಹೊಂದಿದ್ದೇವೆ. ಪ್ರಾಯೋಗಿಕ ಕೌಶಲ್ಯಗಳಿಗಾಗಿ ನಾವು ಸಂಪೂರ್ಣ ಸುಸಜ್ಜಿತ food and beverage production lab ಅನ್ನ ಎಲ್ಲಾ ಸುರಕ್ಷತೆ ಮತ್ತು ನೈರ್ಮಲ್ಯ ಮಾನದಂಡಗಳೊಂದಿಗೆ ನಿರ್ವಹಿಸಿದ್ದೇವೆ. ಫುಡ್ ಅಂಡ್ ಬೇವರೇಜ್ ಸರ್ವಿಸ್ಗೋಸ್ಕರ ರೆಸ್ಟೋರೆಂಟ್ ಸೆಟಪ್, ಬಾರ್ಟೆಂಡಿಂಗ್ ಲ್ಯಾಬ್ ಮತ್ತು ಫ್ಯಾಷನ್ ಡಿಸೈನಿಂಗ್ ಲ್ಯಾಬ್ಗಳಿವೆ. ಸ್ಕಿಲ್ ಇಂಡಿಯಾ, ಪ್ರವಾಸೋದ್ಯಮ ಮತ್ತು ಹಾಸ್ಪಿಟಾಲಿಟಿ ಕೌನ್ಸಿಲ್ ಮತ್ತು National Skill Development Corporation of ಇಂಡಿಯಾದಂತಹ ಸರ್ಕಾರಿ ಮತ್ತು ವೃತ್ತಿಪರ ಕೌಶಲ್ಯ ಸಂಸ್ಥೆಗಳಿಂದ ನಾವು ಅನುಭವಿ ಉಪನ್ಯಾಸಕರ ಸಮಿತಿಯನ್ನ ಪ್ರಮಾಣೀಕರಿಸಿದ್ದೇವೆ. ನಮ್ಮ ಹೆಚ್ಚಿನ ವಿದ್ಯಾರ್ಥಿಗಳು ಅಂತಾರಾಷ್ಟ್ರೀಯ ಕ್ರೂಸ್ ಲೈನ್ಗಳು, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳು, ಟಾಪ್ ಸ್ಟಾರ್ ಹೋಟೆಲ್ಗಳಲ್ಲಿ ಕೆಲಸ ಮಾಡ್ತಿದ್ದಾರೆ. ನಮ್ಮ ಹೆಚ್ಚಿನ ಫ್ಯಾಷನ್ ಡಿಸೈನಿಂಗ್ ಮತ್ತು ಹಾಸ್ಪಿಟಾಲಿಟಿ ವಿದ್ಯಾರ್ಥಿಗಳು ತಮ್ಮದೇ ಆದ ಅಂಗಡಿಗಳು, ಬೇಕರಿಗಳು, ಹೋಟೆಲ್ಗಳು, ರೆಸ್ಟೋರೆಂಟ್ಗಳು, ಹೋಮ್ ಸ್ಟೇಗಳು, ಕ್ಯಾಟರಿಂಗ್ ಸೇವೆಗಳು ಮತ್ತು ಇವೆಂಟ್ ಮ್ಯಾನೇಜ್ಮೆಂಟ್ ಕಂಪನಿಗಳನ್ನು ಪ್ರಾರಂಭಿಸುವ ಮೂಲಕ ಉದ್ಯಮಿಗಳಾಗಿ ಮಾರ್ಪಟ್ಟಿದ್ದಾರೆ.
ಪ್ರವೇಶಗಳು ಆರಂಭವಾಗಿವೆ. S S L C, P U C, I T I, diploma, ಪದವಿ ಪಾಸ್, ಫೇಲಾದವರು ಇಂದೇ ಸಂಪರ್ಕಿಸಿ. Karavali training institute, Shri Dattaprasad complex, ನಾಲ್ಕನೇ ಮಹಡಿ, Green Street, Karwar, Uttara Kannada, Karnataka. Contact number zero eight three eight two triple two triple three, six three six one two one zero double nine three, nine seven four two eight three two five nine three. Pain clinic. ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain. Home physiotherapy, treatment condition, cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, I V D P, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact zero eight three eight two triple two triple two. Mobile number nine seven four zero eight zero nine two nine five. For visit G eight Suman Lakshmi Enclave near Nagamangala Hridayalaya, Kajubag, Karwar.